Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ನೀಡಿ ಬಾಲಕಾರ್ಮಿಕ ಪದ್ಧತಿಯಲ್ಲಿ ಅಳವಡಿಸಿದಲ್ಲಿ ಅಂತಹವರ ವಿರುದ್ಧ ಕಾನೂನು ಪ್ರಕಾರ ಸೂಕ್ತ ಕ್ರಮ ಜರುಗಿಸಲಾಗುವುದು ಎಂದು ಹಿರಿಯ ಶ್ರೇಣಿ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಅವರು ಎಚ್ಚರಿಸಿದರು. ಮುದ್ದೇಬಿಹಾಳ ಪಟ್ಟಣದ ಮುಖ್ಯ ಬಜಾರ್ನಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಕಾರ್ಮಿಕ ಇಲಾಖೆ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನಾಚರಣೆಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬಾಲಕಾರ್ಮಿಕ ಪದ್ಧತಿಯಿಂದ ಮಕ್ಕಳ ಮೇಲೆ ದೈಹಿಕ ಬೆಳವಣಿಗೆ ಮಾತ್ರವಲ್ಲದೆ ವಿದ್ಯಾಭ್ಯಾಸದ ಮೇಲೆ ವ್ಯತಿರಿಕ್ತ ಪರಿಣಾಮಗಳು ಬೀರುತ್ತಿವೆ. ಹಾಗಾಗಿ ಬಾಲಕಾರ್ಮಿಕ ನಿಷೇಧ ಪದ್ಧತಿಯನ್ನು ಜಾರಿಗೆ ತರಲಾಗಿದೆ. ಈ ಕಾಯ್ದೆ ಪ್ರಕಾರ 14 ವರ್ಷದ ಒಳಗಿನ ಮಕ್ಕಳು ದುಡಿಯುವಂತಿಲ್ಲ. ಗ್ಯಾರೇಜ್, ಕಾರ್ಖಾನೆ, ಅಂಗಡಿಗಳು ಸೇರಿದಂತೆ ಎಲ್ಲಿಯಾದರೂ ಬಾಲಕಾರ್ಮಿಕರನ್ನು ದುಡಿಸಿಕೊಳ್ಳುತ್ತಿರುವ ಸುಳಿವು ಸಿಕ್ಕಲ್ಲಿ ಕೂಡಲೇ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳಿಗೆ ಅಥವಾ ನ್ಯಾಯಾಲಯದಲ್ಲಿರುವ ತಾಲೂಕು ಕಾನೂನು ಸೇವಾ ಸಮಿತಿಗೆ ದೂರು ಸಲ್ಲಿಸಿ ಬಾಲಕಾರ್ಮಿಕ ಪದ್ಧತಿ ತಡೆಗಟ್ಟಲು ಸಾರ್ವಜನಿಕರು ಸಹಕರಿಸಬೇಕು ಎಂದರು.
ಈ ಒಂದು ಕಾರ್ಯಕ್ರಮವನ್ನು ಮಕ್ಕಳು ಬಾಲಕಾರ್ಮಿಕರಾಗಿ ತಮ್ಮ ಭವಿಷ್ಯವನ್ನ ಕೆಲವೊಂದು ಸಂದರ್ಭಗಳಲ್ಲಿ ಹಾಳು ಮಾಡಿಕೊಳ್ಳುವಂತಹ ಒಂದು ಸಂದರ್ಭಗಳು ಒದಗಬಹುದು. ಈ ಬಾಲಕಾರ್ಮಿಕರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸದ ಕೊರತೆ ಆಗಬಹುದು ಮತ್ತು ದೈಹಿಕ ಬೆಳವಣಿಗೆ ಸಹಿತ ಕುಂಠಿತ ಆಗಬಹುದು. ಈ ನಿಟ್ಟಿನಲ್ಲಿ ಸರ್ಕಾರವು 1986ರಲ್ಲಿ ಬಾಲಕಾರ್ಮಿಕರ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಂದಿದ್ದು, ಈ 14 ವರ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ಮಕ್ಕಳು ಯಾವುದೇ ಕಾರ್ಖಾನೆಗಳಾಗಲಿ, ಗ್ಯಾರೇಜ್ಗಳಲ್ಲಾಗಲಿ, ಹೋಟ್ಲ್ಗಳಾಗಲಿ ಕೆಲಸವನ್ನ ಮಾಡುವುದನ್ನ ನಿಷೇಧಿಸಲಾಗಿದೆ. ಒಂದು ವೇಳೆ ಅಂತಹ ಮಕ್ಕಳನ್ನ ಆ ಅಂಗಡಿಯ ಮಾಲೀಕರಾಗಿರ್ಬೋದು, ಗ್ಯಾರೇಜಿನ ಮಾಲೀಕರಾಗಿರ್ಬೋದು ಮತ್ತು ಈ ಔದ್ಯೋಗೀಕರಣದಲ್ಲಿಯೂ ಸಹಿತ ಮಕ್ಕಳನ್ನ ತೊಡಗಿಸಿಕೊಂಡ್ರೆ ಅಂತ ಮಾಲೀಕರ ವಿರುದ್ಧ ಕಾನೂನು ಕ್ರಮವನ್ನ ಕೈಗೊಳ್ಳುವಂತ ವ್ಯವಸ್ಥೆಯನ್ನ ಆ ಒಂದು ಕಾಯ್ದೆಯಲ್ಲಿ ಮಾಡಲಾಗಿದೆ. ಈ ರೀತಿಯಾಗಿ ಸಂವಿಧಾನದ ಅಡಿಯಲ್ಲಿ ಸಹಿತ ಮಕ್ಕಳಿಗೆ ಯಾವುದೇ ಒಂದು ಹಜಾರ್ಡಸ್ ಸ್ಫೋಟಕ ಇರ್ತಕ್ಕಂಥ ಕಾರ್ಖಾನೆಗಳಲ್ಲಾಗಲಿ ಮತ್ತು ಕಂಪನಿಗಳಲ್ಲಾಗಲಿ ಈ ಕೆಲಸ ಮಾಡುವುದನ್ನು ನಿಷೇಧಿಸಲಾಗಿದೆ. ಈ ರೀತಿಯಾಗಿ ತಮಗೆ ಎಲ್ಲಾದರೂ ಮಕ್ಕಳು ಈ ಬಾಲಕಾರ್ಮಿಕರಾಗಿ ಕೆಲಸ ಮಾಡುವಂತಹ ಒಂದು ಸುಳಿವು ಸಿಕ್ಕಲ್ಲಿ ನೀವು ಈ ಲೇಬರ್ ಇನ್ಸ್ಪೆಕ್ಟರ್ ಅಂತ ತಾಲೂಕಾ ಮಟ್ಟದಲ್ಲಿ ಲೇಬರ್ ಇನ್ಸ್ಪೆಕ್ಟರ್ ಅಂತ ಇರ್ತಾರೆ, ಇಲ್ಲಾಂದರೆ ನಮ್ಮದು ತಾಲೂಕಾ ಕಾನೂನು ಸೇವಾ ಸಮಿತಿ ಇರೋದ್ರಿಂದ ಅಲ್ಲಿಗೆ ದೂರನ್ನು ಸಲ್ಲಿಸಿದರೆ ಅಂಥ ಮಕ್ಕಳನ್ನು ಆ ಒಂದು ತೊಂದರೆಯಿಂದ ಕಾಪಾಡುವಲ್ಲಿ ನಮ್ಮ ಇಲಾಖೆಯಿಂದ ಸಹಿತ ಅವರಿಗೆ ನೆರವನ್ನು ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಬಾಲಕಾರ್ಮಿಕರಂದ್ರೆ ಯಾರು, ಈ ಬಾಲಕಾರ್ಮಿಕರ ಕಾಯ್ದೆ ಏನು, ಇದು ಯಾವ ರೀತಿಯಾಗಿ ಕೆಲಸ ಮಾಡುತ್ತದೆ ಎನ್ನುವುದನ್ನು ವಿಶೇಷ ಉಪನ್ಯಾಸಕರಾಗಿರ್ತಕ್ಕಂಥ ಮೊಕಾಶಿ ಅವರು ಅದರ ಬಗ್ಗೆ ಸವಿವರವಾಗಿ ಹೇಳಲಿದ್ದಾರೆ. ಅದರಿಂದ ಇನ್ನೂ ಅನೇಕ ಗಣ್ಯರು.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ ಅವರು ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿ ಸಾಮಾಜಿಕ ಪಿಡುಗು. ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದರೆ ಅಲ್ಲಿನ ಮಕ್ಕಳು ದೈಹಿಕವಾಗಿ, ಮಾನಸಿಕವಾಗಿ, ಶೈಕ್ಷಣಿಕವಾಗಿ ಬಲಿಷ್ಠರಾಗಬೇಕಾಗಿರುವುದು ಅತ್ಯವಶ್ಯ. ಆದರೆ ನಮ್ಮಲ್ಲಿ ಬಡತನದ ಬೇಗೆ ನಿವಾರಿಸಿಕೊಳ್ಳಲು ಅದೆಷ್ಟೋ ಜನ ತಮ್ಮ ಮಕ್ಕಳನ್ನು ಬಾಲಕಾರ್ಮಿಕ ಪದ್ಧತಿಗೆ ತಳ್ಳಿದ್ದು ನಮ್ಮ ದೇಶದ ಅಭಿವೃದ್ಧಿಗೆ ದೊಡ್ಡ ಹೊಡೆತ ಬಿದ್ದಿದೆ. ಸರ್ಕಾರ ಮಕ್ಕಳಿಗೆ ಉಚಿತ ವಿದ್ಯಾಭ್ಯಾಸ ನೀಡುವ ಜೊತೆಗೆ ಬಟ್ಟೆ, ಪುಸ್ತಕ, ಆಹಾರ ಸಹ ನೀಡುತ್ತಿದ್ದು, ಎಷ್ಟೇ ಕಷ್ಟ ಬಂದರೂ ಯಾರೂ ತಮ್ಮ ಮಕ್ಕಳನ್ನು ಬಾಲಕಾರ್ಮಿಕ ಪದ್ಧತಿಗೆ ತಳ್ಳಬಾರದು ಎಂದರು.
ತಂದೆ ತನ್ನ ಒಕ್ಕಲ್ತನ ರೈತಾಪಿ ಜೀವನ ನಡೆಸುವಂತ ಮನುಷ್ಯ ತನ್ನ ಸಹಾಯಕ್ಕೋಸ್ಕರ ಅಂದ್ರೆ ತಾನು ದುಡಿಯುವಾಗ ನನ್ನ ಸಹಾಯ ಮಾಡಲಿ ಅಂತ ಹೇಳಿ ತಿಳ್ಕೊಂಡು ಮಕ್ಕಳನ್ನ ಕೆಲಸಕ್ಕೆ ಹಚ್ಚುವುದು ಅದು ಬಾಲ ಕಾರ್ಮಿಕ ಅಂತ ನಾವು ಪರಿಗಣಿಸ್ತಿದ್ದೇವೆ. ಯಾವ ರೀತಿ 5ರಿಂದ 14 ವರ್ಷದಲ್ಲಿ ಈ ರೈತಾಪಿ ವರ್ಗದವರು ತಮ್ಮ ಕುಟುಂಬದಲ್ಲೇ ಅದು ಸಹಿತ ಬಾಲಾಭಿವೃದ್ಧಿ ವಿರೋಧಿ, ಆ ರೀತಿ ಮಕ್ಕಳನ್ನ ಬಳಕೆ ಮಾಡುವಂಥದ್ದು ಕಾಯ್ದೆಯಲ್ಲಿ ಇಲ್ಲ. ಅವನು ಸ್ವತಂತ್ರವಾಗಿ ದುಡಿಯಬೇಕು. ಆ ರೀತಿ ಈ ಬಾಲಕಾರ್ಮಿಕ ಪದ್ಧತಿಯನ್ನ ರೈತಾಪಿ ವರ್ಗವನ್ನ ಹುಟ್ಟು ಹಾಕುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛೆಪಡ್ತಾನೆ. ಮುಂದೆ ಅದು ಬರುವರುತ್ತಾ ನಮ್ಮ ದೇಶ ಈ ಕೈಗಾರಿಕರಣವಾಗೋದ್ರಿಂದ ಕೈಗಾರಿಕೆಗಳಲ್ಲಿ ಈಗಾಗಲೇ ಉಪನ್ಯಾಸಕರು ಹೇಳಿದ ಹಾಗೆ ಅನೇಕ ಸಣ್ಣ ಸಣ್ಣ ಪುಟ್ಟ ಕೈಗಾರಿಕೆ ಇರ್ಬೋದು, ಅದು ಗುಡಿ ಕೈಗಾರಿಕೆ ಇರ್ಬೋದು, ಪಟಾಕ್ಷಿ ಕಾರ್ಖಾನೆ ಇರ್ಬೋದು, ಸಿಮೆಂಟ್ ಕಾರ್ಖಾನೆ ಇರ್ಬೋದು, ಕಡ್ಡಿಪಟ್ಟಣ ಕಾರ್ಖಾನೆ ಇರ್ಬೋದು. ಇದರಲ್ಲಿ ಚಿಕ್ಕ ಮಕ್ಕಳನ್ನ ಉಪಯೋಗ ಮಾಡಿಕೊಂಡು ಕೆಲಸ ಮಾಡಿಸುವಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಹುಟ್ಟಿಕೊಳ್ಳುತ್ತೆ. ನೀವು ಈ ಹೋದ ವರ್ಷ ನೋಡಿರ್ಬೋದು, ನಮ್ಮ ನೆರೆ ರಾಜ್ಯ ತಮಿಳುನಾಡು ಹೊಸೂರಿನಲ್ಲಿ ಪಟಾಕ್ಷಿ ಕೂಡ ಪ್ರತಿ ಸಲ ಸುಟ್ಟು ಭಸ್ಮ ಅಥವಾ ಅಲ್ಲಿ ಚಿಕ್ಕ ಮಕ್ಕಳಿಗೆ ಸಾಕಷ್ಟು ಸಣ್ಣ ಪುಟ್ಟ ಗಾಯ ಆಗಿ ಸಾವಿಗೀಡಿದ್ದಾರೆ, ತಮ್ಮ ಗಮನಕ್ಕೆ ಬಂದಿರಬಹುದು. ಆ ರೀತಿ ನಾವು ಯಾರು ಈ ಬಾಲ ಕಾರ್ಮಿಕರನ್ನ ದುಡಿಸಿಕೊಂಡು ಇಂಥ ಘಟನೆಗಳಲ್ಲಿ ಅವಕಾಶ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಯಾಕ ಈ ಬಾಲಕಾರ್ಮಿಕರ ದುಷ್ಪರಿಣಾಮ ಏನ್ ಮಾಡ್ತದ ದೇಶದಲ್ಲಿ? ಈಗಾಗಲೇ ಉಪನ್ಯಾಸಕರು ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರು ಹೇಳಿದಂಗ, ಒಂದು ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ, ಒಂದು ದೇಶ ಬಲಿಷ್ಠವಾಗಬೇಕಾತಂದ್ರ ಅಲ್ಲಿ ಇರ್ತಕ್ಕಂಥ ಮಕ್ಕಳು ಬಲಿಷ್ಠವಾಗಿರ್ಬೇಕು, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆರ್ಥಿಕವಾಗಿ ಬಲಿಷ್ಠವಾದಾಗ ಮಾತ್ರ ಒಂದು ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಶಕ್ಯ ಆಗ್ತದ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಕಿರಿಯ ಶ್ರೇಣಿ ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಆಹೇರಿ ಮಾತನಾಡಿ, ಬಾಲಕಾರ್ಮಿಕ ಪದ್ಧತಿಯನ್ನು ತಡೆಗಟ್ಟುವ ಉದ್ದೇಶದಿಂದ ತಾಲೂಕು ಕಾನೂನು ಸೇವಾ ಸಮಿತಿಯ ವತಿಯಿಂದ ಸಾರ್ವಜನಿಕರನ್ನು ಜಾಗೃತರನ್ನಾಗಿಸಲು ಪ್ರತಿ ವರ್ಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಬಾಲಕಾರ್ಮಿಕ ಪದ್ಧತಿ ತಡೆಗಟ್ಟಲು ಸಹಾಯವಾಣಿ ಸಹ ಆರಂಭಿಸಿದೆ. ಮಕ್ಕಳನ್ನು ದುಡಿಸಿಕೊಳ್ಳುವುದು ಕಂಡುಬಂದಲ್ಲಿ ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು.
ಶಿಕ್ಷಣದ ವಂಚಿತರಾಗಿದ್ರಂದ್ರ ನೀವು ನಿಮ್ಮ ಶಿಕ್ಷಕರಿಗೆ ಮತ್ತು ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಮತ್ತು ಲೇಬರ್ ಇಲಾಖೆ ಅದ, ಕಾರ್ಮಿಕ ಇಲಾಖೆಯವರಿಗೆ ಮತ್ತಿನ್ನು ಶಿಶು ಅಭಿವೃದ್ಧಿ ಇಲಾಖೆಯವರಿಗೂ ಸಂಪರ್ಕ ಮಾಡ್ಬೇಕು. ನಿಮಗ ಹೌದು, ಕಾರ್ಮಿಕರು ದುಡ್ಯಾಕತ್ತಾರ, ಅವ್ರನ್ನ ತಡಿಬೇಕಾದ್ರೆ ಯಾರನ್ನ ಭೇಟಿ ಆಗ್ಬೇಕು ಅಂತ ಗೊತ್ತದ? ಅದಕ್ಕೆ ಅವ್ರ ಸಹಾಯವಾಣಿ ನಂಬರ್ ಇರ್ಬೇಕಲ್ಲ. ಇಷ್ಟು ದಿನ ಮೊದಲ ಇದಕ್ಕಿಂತ ಮೊದಲು ಬಂದು ಜಾಗೃತಿ ಮೂಡಿಸೇವಿ. ಹೌದು, ಹೋದ ವರ್ಷ ಹಚ್ಚ ವರ್ಷ ಬಂದೇವಿ ಸ್ಕೂಲಿಗೆ. ಮರ್ತು ಬಿಟ್ರೆ ಮತ್ತೆ ಹೆಂಗ್ ನೀವು ಬಾಲ ಕಾರ್ಮಿಕರ ವಿರೋಧ ಮಾಡ್ತೀರಿ? ಮತ್ತ ಬಾಲ್ಯ ವಿವಾಹ ವಿರೋಧ ಮಾಡೋರು ಹೆಂಗ್, ತಡೆಯೋರು ಹೆಂಗ?
ಮಕ್ಕಳ ಸಹಾಯವಾಣಿ ಗೊತ್ತಿಲ್ಲ.
ಮಕ್ಕಳ ಸಹಾಯವಾಣಿ ನಂಬರ್ ಗೊತ್ತಿರ್ಬೇಕಲ್ಲ, ಯಾವ್ದು?
ಯಾವುದು?
ಒಂದ್ಸರಿ ಯಾರ ಫೋನ್ ಹಚ್ಚಿರಿ? ನಾ ಬಂದ್ ಹೋದ್ಮೇಲೆ ನಾ ಒಂದು 7-8 ಮದುವೆ ಆಗ್ಯಾವು, ಅವು ಕೇಸ್ ನಡೆಸೇವಿ, ಆದ್ರೆ ಯಾರು ಬಂದ ಹೇಳಿಲ್ಲ. ಮತ್ತ ಯಾರೇ ಶಿಕ್ಷಣ ಇದು ವಂಚಿತರಾಗ್ಯಾರ ಇಲ್ರಿ, ಅವ್ರಿಗೆ ಮನ್ಯಾಗ ಪರಿಸ್ಥಿತಿ ಗಂಭೀರ ಅದ ಅಂತೇಳಿ ಯಾರೇ ಒಬ್ಬರೇ ಯಾರಿಗಾರ ಹೇಳಿರಿ ನೀವು ಸ್ಕೂಲ್ದೊಳಗ? ಇಲ್ಲ ಕೋಟಿಗೆ ಕಾನೂನು ಸಮಿತಿ ಸೇವಾ ಪ್ರಾಧಿಕಾರ ಅದ, ನಿಮ್ಮ ಸಲುವಾಗಿ ತೆರೆದದು. ನೀವೇನ್ ರೊಕ್ಕ ಕೊಡೋದು ಬೇಕಾಗಿಲ್ಲ ಅಲ್ಲಿ. ನಿಮಗೆ ಬರಾಕ್ ಆಗ್ಲಿಕ್ಕೆ ಒಂದು ಪತ್ರ ಹಾಕ್ರಿ, ಅವ್ರು ರೆಸ್ಪಾನ್ಸ್ ಮಾಡ್ತಾರ. ನಮ್ಗೆಲ್ಲರ ಜವಾಬ್ದಾರಿ ಬಾಲ ಕಾರ್ಮಿಕರ ವಿರೋಧ ದಿನಾಚರಣೆಯನ್ನ ಮಾಡುವುದ್ರ ಜೊತೆಗೆ ನಾವೆಲ್ಲರೂ ಒಂದು ಪ್ರಮಾಣ ಮಾಡ್ಬೇಕಾಗ್ಯದ. ಇದು ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆಯವರು ಒಂದು ಪ್ರಮಾಣ ಹೊರಡಿಸ್ಯಾರ. ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಅಷ್ಟೇ ಅಲ್ಲ, ಮತ್ತೆ ಎಲ್ಲ ಪ್ರತಿಯೊಬ್ಬರಿಗೂ ಅದು ಅವ್ರ ಜವಾಬ್ದಾರಿ ಅಂತೇಳಿ ಅದಕ್ಕೆ ತಾವೆಲ್ಲರೂ ಪ್ರಮಾಣ ಮಾಡ್ಬೇಕು ಅಂತೇಳಿ ನನ್ನ ವಿನಂತಿ. ನಾನು ಹೇಳ್ತೀನಿ ಹಂಗೆ.
ನ್ಯಾಯವಾದಿ ಎನ್ಆರ್ ಮೊಕಾಶಿ ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಮಿಕ ಇಲಾಖೆಯ ಸಿಬ್ಬಂದಿ ಗುಳವಾಳ ಮಾತನಾಡಿದರು. ವಿದ್ಯಾರ್ಥಿಗಳ ಸಹಿತ ಎಲ್ಲರೂ ಪ್ರಮಾಣ ವಚನ ಸ್ವೀಕರಿಸಿದರು.
ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ ಪ್ರಮಾಣ ಮಾಡುವುದೇನೆಂದರೆ, ನಾನು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶ ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ ಯಾವುದೇ ಬಾಲಕಾರ್ಮಿಕರು ಕಂಡುಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ. ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರನ್ನು ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕರ ಸೇವೆಯನ್ನು ಪಡೆಯುವುದಿಲ್ಲವೆಂದು ವಿಶ್ವ ಬಾಲಕಾರ್ಮಿಕರ ವಿರೋಧ ದಿನ ಎಂದು ಪ್ರಮಾಣ ಮಾಡುತ್ತೇನೆ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ ಸಾವಳಗಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್, ಹಿರಿಯ ಶ್ರೇಣಿ ಸಹಾಯಕ ಸರ್ಕಾರಿ ಅಭಿಯೋಜಕ ನಾಗರಾಜ್ ಪೂಜಾರ್, ಅಪರ್ ಸರ್ಕಾರಿ ವಕೀಲ ಎಚ್.ಎಲ್. ಸರೂರ್, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಚ್.ಜಿ. ನಾಗೋಡ್, ಕಾರ್ಯದರ್ಶಿ PB Gowdar, ASI KS Aski, ನ್ಯಾಯಾಲಯದ ಸಿಬ್ಬಂದಿಗಳಾದ ಅರವಿಂದ್ ಕುಮಾರ್ ಮತ್ತು ಮಹಾಂತೇಶ್ ಹಚ್ಚರಡ್ಡಿ, ತಾಲೂಕು ಪಂಚಾಯತ್ ಮ್ಯಾನೇಜರ್ ನಿರ್ಮಲಾ ತೋಟದ್, ಶಾಲೆಯ ಮುಖ್ಯಗುರು ಎಂಎಸ್ ಕವಡಿಮಟ್ಟಿ, ಶಿಕ್ಷಕ ಎಂಬಿ ಪಾಟೀಲ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇದ್ರು ನಾವು ಇದನ್ನ ಶಾಲೆಗೆ ಕರ್ಕೊಂಡ್ ಬರ್ತೇವೆ, ಅವ್ರನ್ನೆಲ್ಲರೂ ನಾವು ಕೆಲಸದ ಬಿಡಿಸಿ ನಾವು ಎಲ್ಲರೂ ಶಿಕ್ಷಣವಂತರು ಮಾಡ್ತೇವೆ ಅಂತ ಈ ಪ್ರಮಾಣ ವಚನ ಮಾಡಿದಿರಿ. ಅದೇ ತರನಾಗಿ ತಾವುಗಳು ಈಗ ಎಷ್ಟು ನೀವು ಕ್ಲಾಸ್ಮೇಟ್ ಇದ್ರಿ, ಈಗ 8th 9th 9th 10th ಬಂದಿರಿ, ಅದ್ರೊಳಗೆ ನಿಮ್ ಕ್ಲಾಸ್ಮೇಟ್ಗಳು ಯಾರು ಬಿಟ್ಟಿರ್ತಾರೆ ನಿಮ್ಗೆ ಗೊತ್ತಿರ್ತೈತಿ. ನೀವೇನ್ ಮಾಡ್ಬೇಕಪ್ಪ ಅಂದ್ರ 1902 ನಂಬರ್ ಬರ್ಕೋರಿ, ಗೊತ್ತಾಗ್ಲಿಕ್ಕಂದ್ರ 1902 ಈ ನಂಬರ್ಗೆ ನೀವು ಬರೀ ಮಿಸ್ ಕಾಲ್ ಕೊಡ್ರಿ ಅಥವಾ ಫೋನ್ ಮಾಡ್ರಿ. ಫೋನ್ ಮಾಡಿದ್ರೆ ಅಂದ್ರ ನಮ್ಗೆ ಕಂಪ್ಲೇಂಟ್ ಆಗುತ್ತದ. ನಿಮ್ ಹೆಸರು ಗಿಸರು ಏನು ತೊಗೊಳಲ್ಲ, ನೀವೇನು ಭಯ ಪಡಕ್ ಹೋಗ್ಬೇಡ್ರಿ. ಈಗ ಯಾರ ನಿಮ್ ಫ್ರೆಂಡ್ ಸ್ಕೂಲ್ ಬರ್ತಂತಿರ್ತಾರ, ಅವ್ರ ಮನ್ಯಾಗ ಒತ್ತಾಯ ಮಾಡಿ ಅಥವಾ ಏನೋ ಎಂಗೇಜ್ಮೆಂಟ್ ಆಗೈತಿ, ಎಲ್ಲಿ ಕಳ್ಸಲ್ಲ, ಗಂಡ ಕಿರಿಕಿರಿ ಮಾಡ್ತಾನ, ಹಂಗ ಹಿಂಗ ಏನು ತೊಂದರೆ ಬರ್ತಿರ್ತಾವ. ಅವ್ರು ನಿಮ್ ಹೆಸರು ನಾವ್ ಏನು ಹೇಳಲ್ಲ. ನೀವು 1902ಕ್ಕೆ ಫೋನ್ ಮಾಡಿಬಿಟ್ರಂದ್ರ ನಾವು CDP ಆಫೀಸ್ನವರು, ಪೊಲೀಸ್ ಇಲಾಖೆದವರು, ನಮ್ಮ ಇವು ನ್ಯಾಯವಾದಿಗಳು ಹಾಗೂ ಕಾರ್ಮಿಕ ಇಲಾಖೆದವರು ಎಲ್ಲರೂ ಬಂದು ಆ ಮಗುವನ್ನು ಸುರಕ್ಷಿತವಾಗಿ ಅವ್ರು ಯಾರು ಒತ್ತಾಯಪೂರ್ವಕವಾಗಿ ಮಾಲೀಕರು ಇಟ್ಕೋತಾರಲ್ಲ ಅವ್ರಿಗೆ ದಂಡ ವಿಧಿಸ್ತೀವಿ. ಅಂದ್ರೆ ಸರ್ ಹೇಳಿದ್ರಿ 1986 ಪ್ರಕಾರ 14 ವರ್ಷದ ಮಕ್ಕಳಂತ. ಹಂಗ ಮಕ್ಕಳನ್ನ ಇಟ್ಕೊಳ್ಳೋದು ಅಪರಾಧ. ಅವ್ರು ಇಟ್ಕೊಂಡ್ರು ಒಂದ್ ವೇಳೆ ನೀವೇನು ತಿಳಿಸಿ ಹೇಳ್ರಿ ಫಸ್ಟ್, ಯಾಕಂದ್ರೆ ಪಟಕ ಸಡನ್ಲಿ ಅವ್ರ ಪರಿಸ್ಥಿತಿ ಹೆಂಗಿರುತ್ತೆ ಗೊತ್ತಿಲ್ಲ ನಮಗೂ. ನೀವು ಹೇಳ್ರಿ ಹಿಂಗ್ ಇಳಿಸಿದ್ರ ಹಿಂಗ ಆಗತ್ತಂತ ಮಾಲಕರಿಗೆ ಹೇಳ್ರಿ, ಮಾಲಕರಿಗೆ ಆಮೇಲೆ ತಂದೆ ತಾಯಿಗೆ ಹೇಳ್ರಿ.
ಹಂಗೇನ್ರ ಅವ್ರು ವಂಚಿತರಾಗಿದ್ರ, ಅವ್ರಿಗೇನ್ ಪರಿಸ್ಥಿತಿನ ವಜ್ಜಿತ್ತಂದ್ರ ನಮ್ಮ ಕಾರ್ಮಿಕ ಇಲಾಖೆಯಿಂದ ಕಟ್ಟಡ ಕಾರ್ಮಿಕ ಕೆಲಸ ಮಾಡ್ತಿರ್ತಾನೆ ಈಗ ತಂದಿ, ಅವ್ರಿಗೆ ಹಲವಾರು ಸಮಸ್ಯೆಗಳು. ನಿಮ್ಗೆ ಸ್ಕಾಲರ್ಶಿಪ್ ಇರ್ಬೋದು, ಆಮೇಲೆ ನಿಮ್ಗೆ IAS KAS coaching free ಐತಿ. ಆಮೇಲೆ ನೀವು ಫಸ್ಟ್ ಕ್ಲಾಸ್ ತೊಂದ್ರೆ ಅಂದ್ರೆ 10,000 ರೂಪಾಯಿ ನಾವು ಇದನ್ನ ಕೊಡ್ತಾ ಇದೀವಿ ಪ್ರೋತ್ಸಾಹಧನ. ಆಮೇಲೆ ನಿಮ್ಗೆ ಲ್ಯಾಪ್ಟಾಪ್ಗಳು ಅದಾವ. ಹಿಂಗೆಲ್ಲಾ ತರದ ಸರ್ಕಾರ ಸವಲತ್ತುಗಳು ನಿಮ್ಗೆ ಕೊಡ್ತೈತಿ. ಈಗ PO Saheb ಹೇಳ್ದಂಗ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಮಾಡೈತಿ ಸರ್ಕಾರ, ಯಾವುದೇ ತರದ ಫೀಸ್ ಇಲ್ಲ ನಿಮ್ಗೆ. ಅದಕ್ಕೆ ಯಾರು ಶಿಕ್ಷಣ ವಂಚಿತರಾಗಬೇಡ್ರಿ, ಎಲ್ಲರೂ ಶಿಕ್ಷಣ ಕಲ್ರಿ. ಈಗ ಸರ್ ಹೇಳ್ದಂಗ ಏನ್ ವಿವೇಕಾನಂದವರು ಬಲಿಷ್ಠವಾಗಿ ಇದಾವಕ ನೀವೆಲ್ಲರೂ ಶಿಕ್ಷಣವಂತರಾದ್ರ ನಮ್ಮ ದೇಶ ಬಲಿಷ್ಠವಾಗ್ತೈತಿ. ನಾವು ಯಾಕಂದ್ರೆ ಇಲಾಖೆದವ್ರು ಹೋಗಿ ಎಲ್ಲರೂ ರೇಡ್ ಮಾಡಿದಾಗ ಮಾಲಕ್ ಏನ್ ಮಾಡ್ತಾನೆ, ಹುಡುಗನ್ ಕಳಿಸ್ಬಿಡ್ತಾನೆ. ಆಮೇಲೆ ಏನ್ ಹೇಳ್ತಾನೆ, ಸರ್ ಇವತ್ತು ಬಂದಾನ್ರಿ ಕೆಲ್ಸಕ್ಕೆ ಅಂತ. ನಾವು ತುಂಬಾ ಸಾರಿ ರೇಡ್ ಮಾಡಿದೇವೆ ಮುದ್ದೇಬಿಹಾಳ ಆಲ್ರೆಡಿ. ಮಾಡಿದಾಗ ಅವ್ರು ಏನ್ ಮಾಡ್ತಾರ ಅಂದ್ರೆ ಹುಡುಗನ್ ಸೈಡ್ಸ್ಬಿಡ್ತಾರೆ. ಯಾಕಂದ್ರೆ ನಾವು ಎಲ್ಲ ಇಲಾಖೆದವ್ರು ಕರ್ಕೊಂಡು ಹೋಗ್ಬೇಕಲ್ಲ, ಹೋದಾಗ ಗೊತ್ತಾಗ್ಬಿಡ್ತಾವ್ರಿ ಸುದ್ದಿ. ಅವಾಗ ಏನ್ ಮಾಡ್ತಾರ ಅವ್ರು ನಮ್ಗೆ ಸಿಗುದಿಲ್ಲ. ಅದಕ್ಕೆ ನೀವೇ ಮಾಡ್ರಿ, ಒಂದ್ 1902 ನಂಬರ್ ಐತಲ್ಲ, ಅದಕ್ಕೆ ಒಂದ್ ಫೋನ್ ಹೊಡೆದ್ಬಿಡ್ರಿ. ಇಲ್ಲಿಗ 155214 ಈ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅಂದ್ರೆ ನಿಮ್ದೇನು ಡೀಟೇಲ್ಸ್ ತೊಗೊಳಲ್ಲ ನಾವು. ಅವ್ರು ಯಾರು ಇದನ್ನ ಮಾಡಿರ್ತಾರಲ್ಲ ಅವ್ರನ್ನು ಡೈರೆಕ್ಟ್ ಆಗಿ ನಾವು ರೇಡ್ ಮಾಡ್ತೀವಿ. ರೇಡ್ ಮಾಡಿ ಮಗುನ ಶಿಕ್ಷಣ ಕಲಿಕಾರ ಅವಾಗ ಏನೇನ್ ಸವಲತ್ತು ಬೇಕು ಎಲ್ಲರೂ ನಾವು ವೇದಿಕೆ ಮೇಲೆ ಇದಾರಲ್ಲ ಎಲ್ಲರೂ ಸಮ್ಮುಖದಲ್ಲಿ ನಾವು ವ್ಯವಸ್ಥೆಯನ್ನು ಕಲ್ಪಿಸುತ್ತ ಅಂತ ಹೇಳ್ತೇವೆ.
ವಿವಿಧ ಅಂಗಡಿ ಮುಂಗಟ್ಟುಗಳಲ್ಲಿ ಬಾಲ ಕಾರ್ಮಿಕರು ಕೆಲಸ ಮಾಡ್ತಿರುವುದನ್ನು ಇನ್ನೂ ನಾವು ನೋಡ್ತಾ ಇದ್ದೇವೆ. ಇವತ್ತು ಅದಕ್ಕೆ ಸಂಬಂಧಿಸಿದ ಕಾನೂನುಗಳನ್ನು ಯಾಕೆ ಮಾಡಿದರು? ಇವತ್ತು ಒಂದು ಉದಾಹರಣೆ, ತಾವು ವಿದ್ಯಾರ್ಥಿಗಳು, ತಾವು ತಮ್ಮ ಶಿಕ್ಷಕರು ವಹಿಸಿಕೊಟ್ಟಿರ್ತಕ್ಕಂಥ ಕೆಲಸ ತಾವು ಮಾಡದೇ ಇದ್ರ, ಅಥವಾ ತಾವು ಏನಾದರೂ ಹೊರಗಡೆ ದಂಧೆ ಮಾಡ್ತಾ ಇದ್ರ, ನಿಮ್ಮ ಗುರುಗಳು ಹೇಳಿರ್ತಕ್ಕಂಥ ಹೋಮ್ವರ್ಕ್ ಮಾಡದೇ ಇದ್ರ, ನಿಮಗೆ ಶಿಕ್ಷಕರು ಏನ್ ಮಾಡ್ತಾರಪ್ಪ ಅಂತಂದ್ರ ಒಂದೆರಡು ಕಪಾಳಕ್ಕೆ ಹೊಡಿಬೋದು, ಅಥವಾ ಬೆಂಚ್ ಮ್ಯಾಗ ನಿಂದ್ರಿಸ್ಬೋದು, ಅಥವಾ ಏಳುದು ಕುಂದಿರ್ಸೋದು ಮಾಡ್ಬೋದು. ಆ ಏಳುದು ಕುಂದಿರ್ಸೋದು ಆ ರೀತಿ ಶಿಕ್ಷೆ ಎದಕ್ಕೆ ಕೊಡ್ತಾರೆ ಅನ್ನೋದು ಸ್ವಲ್ಪ ನೀವು ತಿಳ್ಕೊಬೇಕು. ಎದಕ್ಕೆ ಕೊಡ್ಬೋದು ಆ ಶಿಕ್ಷೆ? ನಿಮ್ಮನ್ನು ಆ ತಪ್ಪು ಪುನರಾವರ್ತನೆ ಆಗದಿರಲಿ, ನೀವು ಸರಿದಾರಿಗೆ ಬರ್ಲಿ ಅನ್ನುವಂಥ ಸದುದ್ದೇಶ ಆ ಶಿಕ್ಷೆಯ ಹಿಂದಿರ್ತದ ವಿನ ಅವ್ರ ವೈಯಕ್ತಿಕ ಯಾವುದೇ ದ್ವೇಷ ಇರೋದಿಲ್ಲ. ಇವತ್ತ ಈಗ ಹೊಡಿದಂತೂ ಹೋಗ್ಯದ, ಆಮೇಲೆ ಬೇರೆ. ಮೊದಲ ನಮ್ಗೆ ಶಿಕ್ಷಕರು ಒಂದ್ ಏಟು ಹೊಡೆದ್ರೆ ನಮ್ಮ ಅಪ್ಪ ಎರಡು ಏಟು ಹೊಡ್ತಾನೆ ಬಿಟ್ಟು ಹೋಗ್ತಿದ್ರು. ಅವಾಗ ನಾವು ಮತ್ತೆ ಒಂದ್ ಏಟನೇ ನಮ್ಗೆ ವಾಸಿ ತಿಳ್ಕೊಂಡು ನಾವು ಶಾಲ್ಯಾಗ ಬೀಳ್ತಿದ್ದೇವೆ, ಮನೆಗೆ ಹೋಗ್ತಿದ್ದಿಲ್ಲ. ಈಗ ಹಂಗಲ್ಲ, ಒಂದ್ ಏಟು ಹೊಡೆದ್ರೆ ಮೊದಲ ಪಾಲಕರು ಕರ್ಕೊಂಡ್ ಬರ್ತಾರೆ. ಹೀಗಾಗಿ ಹೊಡಿದ ಬಿಟ್ಟು ಬಿಟ್ಟಾರ. ಆದ್ರೆ ಅದು ಒಂದ್ ಮಾತನ್ನ ಹೇಳ್ತೀನಿ, ಶಿಕ್ಷಕರು ಹೊಡೆಯುವ ಒಂದು ಏಟಿನಲ್ಲಿ ನಿಮ್ಮ ಭವಿಷ್ಯನೇ ಅಡಿಗೆ ಅನ್ನೋದು ನೀವು ಸತ್ಯ ಯಾರನ್ನು ಕಂಡುಕೊಂಡಿಲ್ಲ. ಒಬ್ಬ ಶಿಕ್ಷಕನ ಒಂದು ಏಟಿನೊಳಗ ನೀವು ಒಬ್ಬ ಉನ್ನತ ವ್ಯಕ್ತಿನೂ ಆಗ್ಬೋದು, ಈ ದೇಶವನ್ನು ರಕ್ಷಣೆ ಮಾಡುವಂತ ಯೋಧನೂ ಆಗ್ಬೋದು, ಇಡೀ ಜಗತ್ತಿಗೆ ಒಬ್ಬ ಮಾದರಿ ವ್ಯಕ್ತಿ ಆಗುವಂತ ಸಾಮರ್ಥ್ಯ ಆ ಒಂದು ಏಟಿನಲ್ಲಿ ಇದೆ ಅನ್ನುವಂಥ ಸತ್ಯನೇ ನಿಮಗೆ ಗೊತ್ತಾಗಲಾರ್ದ ಎಷ್ಟೋ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನೇ ಹಾಳು ಮಾಡ್ಕೋತಾರೆ. ಆ ಮಾತು ಬೇರೆ.
ಈಗ ಆ ಬಾಲ ಕಾರ್ಮಿಕರಂದಾಕ್ಷಣ ನಮ್ಮ ಗೌರವಾನ್ವಿತ ಸಾಹೇಬ್ ಹೇಳಿದ ಹಾಗೆ 14 ವರ್ಷದ ಒಳಗಿನ ಮಕ್ಕಳು ಬಾಲ ಕಾರ್ಮಿಕರು, ಬಾಲಕರು ಕಾರ್ಮಿಕರು, ಅದು ಬಾಲಕರು ಕಾನೂನು ರೀತಿಯಿಂದ ಅದು ಮತ್ತೆ ಬೇರೆ 18 ವರ್ಷದ ಒಳಗಡೆ. ಇಲ್ಲಿ ದುಡಿಯುವ ವರ್ಗ ವಿಷಯ ಬಂದಾಗ 5ರಿಂದ 14 ವರ್ಷದ ಒಳಗಿನ ಮಕ್ಕಳು ಅಲ್ಲಿ ಬಾಲ ಕಾರ್ಮಿಕರು ಅಂತ ನಾವು ಹೇಳಬೇಕಾಗ್ತದೆ. ಇವತ್ತ ಬಾಲ ಕಾರ್ಮಿಕರು ಅನ್ಬೋದು ಕೆಲವು ಮಂದಿ, ನಮ್ಮ ಮಕ್ಕಳಿಗೆ ದುಡಿಯಾಕ ಹಚ್ಚಿದ್ರೆ ಇವ್ರಿಗೇನು ಗಂಟು ಹೋಗ್ತದ್ರಿ ಅಂತ ಅನ್ನುವಂಥ ವಾದನೆ ಎಷ್ಟು ಮಂದಿ ಇಡ್ತಾರೆ. ನಮ್ಮ ಮಕ್ಕಳು ನಾವು 10 ವರ್ಷಕ್ಕಾದ್ರೂ ದುಡಿಯಾಕ ಕಳಿಸ್ತೇವೆ, ನಾವು 8 ವರ್ಷಕ್ಕಾದ್ರೂ ಕಳಿಸ್ತೇವೆ ಅಂತ ಅನ್ಬೋದು. ಇಲ್ಲಿನ ಅದೇ ರೀತಿನೇ ಒಂದು ಹೇಳಿದ್ನಲ್ಲ, ಹೌದು ನೀವು ಮಾಡದೇ ಇದ್ರೆ ನಿಮ್ಮ ಶಿಕ್ಷಕರು ನಿಮಗೆ ಯಾಕೆ ಹೊಡಿತಾರ? ಅಲ್ಲಿ ಒಂದು ಉದ್ದೇಶ ಇರ್ತದೆ. ಹಾಗೇನೆ ಸರ್ಕಾರದವರು ಕಾನೂನು ಮಾಡ್ಬೇಕಾದ್ರ ಅಲ್ಲಿ ಉದ್ದೇಶ ನಿಮ್ಮದ ಒಳ್ಳೆ ಉದ್ದೇಶ ಇರ್ತದ, ಸರ್ಕಾರಕ್ಕೆ ಅನ್ನೋಕ್ಕಿಂತ ನಿಮ್ಮ ಭವಿಷ್ಯ ಅದರೊಳಗಡೆ ಇರ್ತದೆ. ಇನ್ನ ಯಾಕೆ ಕಾನೂನು ಮಾಡಿದ್ರು, ಯಾಕೆ ದುಡಿಬಾರ್ದು, 14 ವರ್ಷದ ಮಕ್ಕಳು ಯಾಕೆ ದುಡಿಬಾರ್ದು? ಅದು ಕೆಲವೊಂದು ಅಪಾಯಕಾರಿ ಘಟಕದೊಳಗೆ ದುಡಿಬಾರ್ದು ಅನ್ನುವಂಥದ್ದು ಒಂದು ವಿಶೇಷ ಕೆಲವೊಂದು ಘಟಕಗಳನ್ನು ಅವರು ಹೆಸರಿಸ್ಯಾರ. ಇವತ್ತ ಒಂದು.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.